ತುಳುನಾಡಿನ ದೈವಾರಾಧನೆ ಅಂದ್ರೇನೆ ಹಾಗೆ. ಪ್ರತಿಯೊಂದು ದೈವದ ಹಿಂದೆಯೂ ಒಂದೊಂದು ಶಕ್ತಿಯುತ ಭಾವನಾತ್ಮಕ ಕಥೆ ಅಡಗಿರುತ್ತೆ. ಸೊ ಇವತ್ತು ನಾವು ಮಾತಾಡೋಕ್ ಹೊರಟಿರೋದು ಅಂತಹದ್ದೇ ಒಂದು ತುಂಬಾನೇ ವಿಶಿಷ್ಟವಾದ ದೈವದ ಬಗ್ಗೆ, ಅದೇ ಸಂಕೆ ಗುಳಿಗ. ಒಂದು ಕ್ಷಣ ಯೋಚನೆ ಮಾಡಿ, ಒಬ್ಬ ದೈವಿಕ ರಕ್ಷಕ ಮನೆಯ ಗೇಟಿನ ಹತ್ರ ಅಥವಾ ಊರಿನ ಗಡಿಯಲ್ಲಿ ನಿಲ್ಲೋದರ ಬದಲು ಮನೆ ಒಳಗೆ ಬಂದು ನೆಲೆಸಿದ್ರೆ ಹೇಗಿರಬೇಡ? ಸಾಮಾನ್ಯವಾಗಿ ರಕ್ಷಕ ದೈವಗಳು ಊರಿನ ಗಡಿಯಲ್ಲಿರೋದನ್ನ ನಾವು ನೋಡ್ತೀವಿ. ಆದರೆ ಸಂಕೆಗುಳಿಗನ ಕಥೆಯೇ ಬೇರೆ. ಬಹುಶಃ ಇದೇ ಆ ದೈವದ ಅತಿ ದೊಡ್ಡ ವಿಶೇಷತೆ. ಸೊ ಸಂಕೆಗುಳಿಗ ಅಂದ್ರೆ ಯಾರು? ಇದೊಂದು ಕುಲದೈವ, ಅಂದ್ರೆ ಒಂದು ನಿರ್ದಿಷ್ಟ ಕುಟುಂಬಕ್ಕೆ ಅಥವಾ ವಂಶಕ್ಕೆ ಸೇರಿದ ರಕ್ಷಕ ದೈವ. ಇದರಲ್ಲಿರೋ ಇಂಟ್ರೆಸ್ಟಿಂಗ್ ವಿಷಯ ಏನ್ ಗೊತ್ತಾ? ಬೇರೆ ಗುಳಿಗ ದೈವಗಳ ಹಾಗೆ ಊರ ಗಡಿಯಲ್ಲಲ್ಲ, ಈ ದೈವದ ಆರಾಧನೆ ನಡೆಯೋದು ಮನೆಯ ಒಳಗೆ. ಇದು ಆ ಕುಟುಂಬಕ್ಕೂ ದೈವಕ್ಕೂ ನಡುವೆ ಇರುವ ಒಂದು ತುಂಬಾನೇ ಆಪ್ತವಾದ ವೈಯಕ್ತಿಕ ಸಂಬಂಧವನ್ನ ತೋರಿಸುತ್ತೆ. ಹಾಗಂದ್ರೆ ಈ ದೈವದ ಮೂಲ ಏನು? ಇದರ ಕತೆ ಎಲ್ಲಿಂದ ಶುರುವಾಗುತ್ತೆ? ವೆಲ್, ಇದರ ಕತೆ ಶುರುವಾಗುವುದೇ ಒಂದು ಉಗ್ರವಾದ ಅದ್ಭುತವಾದ ಜನನದಿಂದ. ಆ ಸಂಕೆಗುಳಿಗ ಅನ್ನೋ ಹೆಸರಿನಲ್ಲೇ ಒಂದು ದೊಡ್ಡ ರಹಸ್ಯ ಇದೆ ಮತ್ತು ಆ ರಹಸ್ಯ ನೇರವಾಗಿ ತಾಯಿಗೆ ಸಂಬಂಧಿಸಿದ್ದು. ತುಳುನಾಡಿನ ಜಾನಪದ ಕಥನಕಾವ್ಯಗಳಾದ ಪಾಡ್ದನಗಳ ಪ್ರಕಾರ ಗುಳಿಗನ ತಾಯಿಯ ಹೆಸರು ನೆಲವುಳ್ಳ ಸಂಕೆ. ಆಕೆ ಸಾಮಾನ್ಯ ಮಹಿಳೆ ಅಲ್ಲ, ಒಂದು ದೈವೀ ಸ್ವರೂಪ. ಈ ಇಡೀ ಕಥೆಯ ಕೇಂದ್ರಬಿಂದುವೇ ಆಕೆ. ಆದರೆ ಗುಳಿಗನ ಜನನ ಅದು ತುಂಬಾನೇ ಸಾಮಾನ್ಯವಾದ ಜನನ ಆಗಿರಲಿಲ್ಲ. ಅದು ಲೋಕವೇ ಬೆಚ್ಚಿಬೀಳುವಂತಹ, ಪ್ರಕೃತಿಯ ನಡುಗುವಂತಹ ಒಂದು ಅಸಾಧಾರಣ ಘಟನೆ. ಹೌದು, ಪಾಡ್ದನಗಳು ಹೇಳುವ ಪ್ರಕಾರ ಗುಳಿಗ ತನ್ನ ತಾಯಿಯ ಗರ್ಭವನ್ನೇ ಸೀಳುಕೊಂಡು ಈ ಭೂಮಿಗೆ ಬಂದನಂತೆ. ಇದೇ ಅವನ ಉಗ್ರ ಸ್ವಭಾವಕ್ಕೆ ಮತ್ತು ಅಪಾರ ಶಕ್ತಿಗೆ ಮೊದಲ ಸಂಕೇತವಾಗಿತ್ತು. ಸೊ ಆ ಉಗ್ರವಾದ ಜನನದ ಕಾರಣಕ್ಕಾಗಿಯೇ ತಾಯಿಯ ಹೆಸರಾದ ಸಂಕೆಯನ್ನ ಮಗ ಗುಳಿಗನ ಜೊತೆ ಸೇರಿಸಿ ಸಂಕೆಗುಳಿಗ ಅಂತ ಕರೆಯೋಕ್ ಶುರು ಮಾಡಿದ್ರು. ಇದು ತಾಯಿ ಮತ್ತು ಮಗನ ನಡುವಿನ ಒಂದು ಅವಿನಾಭಾವ ಸಂಬಂಧವನ್ನು ತೋರಿಸುತ್ತೆ ಅಲ್ವಾ? ಇಲ್ಲಿ ಇನ್ನೊಂದು ಅದ್ಭುತವಾದ ವಿಷಯ ಇದೆ. ಸಂಕೆಗುಳಿಗೆ ಅಂದ್ರೆ ಒಂದೇ ರೂಪದಲ್ಲಿ ಎರಡು ಶಕ್ತಿಗಳು. ಒಂದು ಕಡೆ ತಾಯಿಯ ವಾತ್ಸಲ್ಯ, ಇನ್ನೊಂದು ಕಡೆ ಮಗನ ಉಗ್ರತೆ. ಇದು ಕೇವಲ ಒಂದು ದೇವ ಅಲ್ಲ, ಇದು ತಾಯಿ ಮಗ ಇಬ್ಬರ ಶಕ್ತಿಯ ಒಂದು ಸಂಗಮ. ಅದನ್ನ ಸ್ವಲ್ಪ ವಿವರಿಸೋದಾದ್ರೆ, ತಾಯಿಯ ರೂಪದಲ್ಲಿ ಈ ದೈವ ವಂಶವನ್ನ ಅಭಿವೃದ್ಧಿ ಮಾಡುತ್ತೆ, ಸಂತಾನ ಭಾಗ್ಯವನ್ನ ಕೊಡುತ್ತೆ. ಅದೇ ಸಮಯದಲ್ಲಿ ಮಗನ ಉಗ್ರ ರೂಪದಲ್ಲಿ ಆ ಕುಟುಂಬಕ್ಕೆ ಬರುವ ಎಲ್ಲಾ ತೊಂದರೆ, ಕೇಡು, ಶಾಪ, ನಜರ್ದೋಷ ಅಂದ್ರೆ ಕೆಟ್ಟ ದೃಷ್ಟಿ ಇವೆಲ್ಲವನ್ನೂ ನಿವಾರಣೆ ಮಾಡುತ್ತೆ. ನೋಡಿ, ವಾತ್ಸಲ್ಯ ಮತ್ತು ಉಗ್ರತೆ ಎರಡೂ ಒಂದೇ ದೈವದಲ್ಲಿ ಸೇರ್ಕೊಂಡಿದೆ. ಈ ದೈವ ಮನೆಯ ಒಳಗೇ ಇರೋದ್ರಿಂದ ಸ್ವಾಭಾವಿಕವಾಗಿ ಅದರ ಪೂಜೆ, ಸೇವೆ ಎಲ್ಲವೂ ತುಂಬಾನೇ ನೇರ, ತುಂಬಾನೇ ವೈಯಕ್ತಿಕ. ಆ ಕುಟುಂಬದ ಸದಸ್ಯರೇ ನೇರವಾಗಿ ದೈವಕ್ಕೆ ಸೇವೆ ಮಾಡ್ತಾರೆ. ಇದರಲ್ಲಿ ಮುಖ್ಯವಾಗಿ ಎರಡು ರೀತಿಯ ಸೇವೆಗಳನ್ನ ನಾವು ನೋಡಬಹುದು.
ಮೊದಲನೆಯದು ಅಗೆಲು ಸೇವೆ, ಅಂದ್ರೆ ವರ್ಷಕ್ಕೊಮ್ಮೆ ಆ ಕುಟುಂಬದವರು ಪ್ರೀತಿಯಿಂದ ಅಡಿಗೆ ಮಾಡಿ ದೈವಕ್ಕೆ ನೈವೇದ್ಯ ಅರ್ಪಿಸೋದು. ಇನ್ನೊಂದು ಕೋಲ. ಇದು ನಿಜಕ್ಕೂ ಒಂದು ಅದ್ಭುತ ಆಚರಣೆ. ಇದರಲ್ಲಿ ದೈವವೇ ಆವೇಶಭರಿತನಾಗಿ, ಅಂದ್ರೆ ಮನುಷ್ಯನ ರೂಪದಲ್ಲಿ ಮನೆಯೊಳಗೆ ಬಂದು ಆಶೀರ್ವಾದ ಮಾಡುತ್ತೆ. ಇಲ್ಲಿ ಒಂದು ಮುಖ್ಯವಾದ ಅಂಶವನ್ನ ಗಮನಿಸಬೇಕು. ಕೋಲದ ಸಮಯದಲ್ಲಿ ದೈವ ಬಂದು ಬರೀ ಆಶೀರ್ವಾದ ಕೊಟ್ಟು ಹೋಗೋದಲ್ಲ, ಬದಲಿಗೆ ಮನೆಯೊಳಗೆ ಇರಬಹುದಾದ ಎಲ್ಲ ನೆಗೆಟಿವ್ ಎನರ್ಜಿ, ದೋಷಗಳು ಎಲ್ಲವನ್ನೂ ನಿವಾರಣೆ ಮಾಡುತ್ತೆ ಅನ್ನೋದು ಒಂದು ಬಲವಾದ ನಂಬಿಕೆ. ಸೊ ಇದೇ ಕಾರಣಕ್ಕೆ ಸಂಕೆ ಗುಳಿಗನನ್ನ ಆ ಕುಟುಂಬದ ಮನೆ ಕಾವಲುಗಾರ ಅಂತ ಕರೆಯೋದು. ಹೊರಗಿನಿಂದ ಯಾವುದೇ ಕಷ್ಟ, ವಿಪತ್ತುಗಳು ಬಂದ್ರೂ ಈ ದೈವ ಒಂದು ಗುರಾಣಿ ಥರ ಮುಂದೆ ನಿಲ್ಲುತ್ತೆ. ಸರಿ, ಸಂಕೆ ಗುಳಿಗನ ಕಥೆ ಕೇವಲ ಒಂದು ಜನನ ಆರಾಧನೆಗೆ ಮಾತ್ರ ಸೀಮಿತವಾಗಿಲ್ಲ. ಆ ಹೆಸರಿನಲ್ಲೇ ಒಂದು ತುಂಬಾನೇ ಆಳವಾದ ಫಿಲೋಸಫಿ ಇದೆ. ಬನ್ನಿ, ಅದರ ಬಗ್ಗೆ ಸ್ವಲ್ಪ ನೋಡೋಣ. ತುಳುನಾಡಿನ ಹಿರಿಯರ ಪ್ರಕಾರ ಸಂಖ್ಯೆ ಅನ್ನೋದು ಕೇವಲ ಗುಳಿಗನ ತಾಯಿಯ ಹೆಸರು ಮಾತ್ರ ಅಲ್ಲವಂತೆ. ಅದಕ್ಕೊಂದು ಇನ್ನೂ ಆಳವಾದ, ಗೂಢವಾದ ಅರ್ಥ ಇದೆ ಅಂತೆ. ಹೌದು, ಸಂಖ್ಯೆ ಅಂದ್ರೆ ಮೂಲ ಶಕ್ತಿ ಅಥವಾ ಪ್ರೈಮಲ್ ಎನರ್ಜಿ ಅಂತ ಅರ್ಥ. ಹಾಗಾಗಿ ಸಂಖ್ಯೆ ಗುಳಿಗನನ್ನ ಪೂಜೆ ಮಾಡೋದು ಅಂದ್ರೆ ಈ ವಿಶ್ವದ ಮೂಲ ಶಕ್ತಿಯನ್ನೇ ಆರಾಧನೆ ಮಾಡಿದ ಹಾಗೆ ಅನ್ನೋದು ಹಿರಿಯರ ಮಾತು. ಹಾಗಾದ್ರೆ ಈ ಒಂದು ಪ್ರಶ್ನೆಯೊಂದಿಗೆ ಇವತ್ತಿನ ಈ ವಿಶ್ಲೇಷಣೆಯನ್ನ ಮುಗಿಸೋಣ. ಯೋಚಿಸಿ ನೋಡಿ, ಒಂದು ಕುಟುಂಬದ ರಕ್ಷಣೆಗಾಗಿ ಮನೆಯೊಳಗೆ ನೆಲೆಸಿರೋ ಒಂದು ದೈವವನ್ನ ಆರಾಧಿಸೋದು, ಅದು ಕೇವಲ ಒಂದು ಸಂಪ್ರದಾಯವಷ್ಟೇನಾ, ಅಥವಾ ಈ ಇಡೀ ಬ್ರಹ್ಮಾಂಡದ ಮೂಲ ಶಕ್ತಿಯ ಜೊತೆ ಸಂಪರ್ಕ ಸಾಧಿಸೋಕಿರೋ ಒಂದು ಮಾರ್ಗವಾಗಿರ್ಬೋದೇ?